ಪ್ರಕೃತಿಯು ತನ್ನ ಒಡಲಲ್ಲಿ ಹಲವಾರು ವಿಚಿತ್ರ ಮತ್ತು ವಿಶೇಷ ಸಂಗತಿಗಳನ್ನು ಒಳಗೊಂಡಿದೆ. ಅಂತಹ ವಿಶೇಷ ಮತ್ತು ಭಯಾನಕಗಳಲ್ಲಿ ಒಂದಾದ ಜ್ವಾಲಾಮುಖಿಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಭೂಮಿಯಂತಹ ಗ್ರಹಗಳಲ್ಲಿ ದ್ರವ್ಯರಾಶಿ ಮೇಲಿನ ಹೊರಪದರವು ಛಿದ್ರವಾಗಿ ಬೂದಿ ಮತ್ತು ಅನಿಲಗಳಿಂದ ಕೂಡಿರುವ ಬಿಸಿ ಲಾವಾ ಹೊರಬರುತ್ತದೆ. ಇದನ್ನೇ ನಾವು ಜ್ವಾಲಾಮುಖಿ ಎನ್ನುತ್ತೇವೆ. ಇದು ಭೂಮಿಯ ಮೇಲಿನ ಅದ್ಭುತ ಪ್ರಕ್ರಿಯೆಯ ಭಾಗವಾಗಿದೆ. ಸಿಂಡರ್ ಕೋನ್ಗಳು, ಸಂಯೋಜಿತ ಜ್ವಾಲಾಮುಖಿಗಳು, ಶೀಲ್ಡ್ ಜ್ವಾಲಾಮುಖಿಗಳು ಮತ್ತು ಲಾವಾ ಗುಮ್ಮಟಗಳು. ಇವು ಜ್ವಾಲಾಮುಖಿಗಳನ್ನು ಸಾಮಾನ್ಯವಾಗಿ ಭೂವಿಜ್ಞಾನಿಗಳು ಈ ನಾಲ್ಕು ಮುಖ್ಯ ವಿಧಗಳಾಗಿ ಗುಂಪು ಮಾಡುತ್ತಾರೆ. ಭೂಮಿಯ ಮೇಲ್ಮೈ ಒಂದೇ ಪದರಿನಿಂದ ಕೂಡಿಲ್ಲ, ಬದಲಾಗಿ ಹಲವಾರು ಟೆಕ್ಟಾನಿಕ್ ಪ್ಲೇಟ್ಗಳಿಂದ ಉಂಟಾಗಿವೆ. ಈ ಟೆಕ್ಟಾನಿಕ್ ಫಲಕಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ. ಕೆಲವೊಮ್ಮೆ ಈ ಫಲಕಗಳು ಒಂದರ ಮೇಲೊಂದು ಸರಿದಾಗ ಅಥವಾ ದೂರ ಸರಿಯುವಾಗ ಪರಸ್ಪರ ಘರ್ಷಣೆ ಉಂಟಾಗುತ್ತದೆ. ಇದೇ ಕಾರಣದಿಂದ ಒಂದು ಫಲಕವು ಇನ್ನೊಂದರ ಕಡೆಗೆ ಹೋದ ಸಂದರ್ಭದಲ್ಲಿ ಒಳಹೋಗುವ ಪ್ಲೇಟ್ ಭೂಮಿಯ ಮೇಲಿನ ಉಷ್ಣತೆಯಿಂದಾಗಿ ಕರಗಿ ಶಿಲಾಪಾಕವಾಗಿ ಬದಲಾವಣೆಯಾಗುತ್ತದೆ. ಹೀಗೆ ಉರಿಯುತ್ತಿರುವ ಶಿಲಾಪಾಕವು ನಿಧಾನವಾಗಿ ಮೇಲೆ ಬಂದಂತೆ ಬಲವಂತವಾಗಿ ಭೂಮಿಯ ಹೊರಗೆ ಬರುವ ಮಾರ್ಗವನ್ನು ಹುಡುಕುತ್ತದೆ. ಈ ರೀತಿಯಲ್ಲಿಯೇ ಜ್ವಾಲಾಮುಖಿಗಳು ಹುಟ್ಟುತ್ತವೆ. ಜ್ವಾಲಾಮುಖಿ ಚಟುವಟಿಕೆಯಿಂದ ಅನಿಲಗಳು, ಬೂದಿ, ಶಿಲಾಪಾಕ ಹೊರಬರುತ್ತದೆ. ಅದರ ಜೊತೆಗೆ ಶಿಲಾಪಾಕದೊಂದಿಗೆ ಬಿಸಿ ನೀರಿನ ಬುಗ್ಗೆಗಳು ಮತ್ತು ಗೀಸರ್ಗಳು ಸಹ ಉಂಟು ಮಾಡುತ್ತವೆ. ಇವುಗಳು ಅಂತರ್ಜಲದ ಪರಸ್ಪರ ಕ್ರಿಯೆಯಿಂದ ಘನೀಕರಿಸಿದ ಮತ್ತು ಇನ್ನೂ ಬಿಸಿಯಾದ ಅಗ್ನಿಶಿಲೆಗಳಿಂದ ಉಂಟಾಗುತ್ತವೆ. ಯುನೈಟೆಡ್ ಸ್ಟೇಟ್ಸ್ನ ಮೌನಾ ಲೋವಾ, ತಾಂಜಾನಿಯಾದ ಕಿಲಿಮಂಜಾರೋ ಪರ್ವತ, ಮೆಕ್ಸಿಕೋದ ಪೊಪೊಕಾಟೆಪ್ಲೆಟ್ಸ್, ಜಪಾನ್ನ ಮೌಂಟ್ ಫ್ಯೂಜಿ, ಇಂಡೋನೇಷ್ಯಾದ ಮೌಂಟ್ ಸೆಮೇರು ಸೇರಿದಂತೆ ಪ್ರಪಂಚದಾದ್ಯಂತ 1500ಕ್ಕೂ ಹೆಚ್ಚು ಸಂಭಾವ್ಯ ಸಕ್ರಿಯ ಜ್ವಾಲಾಮುಖಿಗಳು ಅಥವಾ ಜ್ವಾಲಾಮುಖಿ ಪ್ರದೇಶಗಳು ಇವೆ. ಜ್ವಾಲಾಮುಖಿ ಬಗೆಗಿನ ಪ್ರಮುಖ ಅಂಶಗಳು. ಭೂಮಿಯಂತಹ ಗ್ರಹಗಳಲ್ಲಿ ದ್ರವ್ಯರಾಶಿ ಮೇಲಿನ ಹೊರಪದರವು ಛಿದ್ರವಾಗಿ ಬೂದಿ ಮತ್ತು ಅನಿಲಗಳಿಂದ ಕೂಡಿರುವ ಬಿಸಿ ಲಾವಾ ಹೊರಬರುತ್ತದೆ. ಇದನ್ನೇ ಜ್ವಾಲಾಮುಖಿ ಎನ್ನುತ್ತಾರೆ. ಸಿಂಡರ್ ಕೋನ್ಗಳು, ಸಂಯೋಜಿತ ಜ್ವಾಲಾಮುಖಿಗಳು, ಶೀಲ್ಡ್ ಜ್ವಾಲಾಮುಖಿಗಳು ಮತ್ತು ಲಾವಾ ಗುಮ್ಮಟಗಳು ಎಂಬ ನಾಲ್ಕು ಮುಖ್ಯ ವಿಧಗಳಾಗಿ ಜ್ವಾಲಾಮುಖಿಗಳನ್ನು ವಿಂಗಡಿಸಲಾಗಿದೆ. ಭೂಮಿಯ ಮೇಲ್ಮೈ ಒಂದೇ ಪದರಿನಿಂದ ಕೂಡಿಲ್ಲ, ಬದಲಾಗಿ ಹಲವಾರು ಟೆಕ್ಟಾನಿಕ್ ಪ್ಲೇಟ್ಗಳಿಂದ ಉಂಟಾಗಿವೆ. ಜ್ವಾಲಾಮುಖಿ ಚಟುವಟಿಕೆಯಿಂದ ಅನಿಲಗಳು, ಬೂದಿ, ಶಿಲಾಪಾಕವು ಹೊರಬರುತ್ತದೆ. ಅದರ ಜೊತೆಗೆ ಅವು ಶಿಲಾಪಾಕದೊಂದಿಗೆ ಬಿಸಿ ನೀರಿನ ಬುಗ್ಗೆಗಳು ಮತ್ತು ಗೀಸರ್ಗಳು ಸಹ ಉಂಟು ಮಾಡುತ್ತವೆ. ಯುನೈಟೆಡ್ ಸ್ಟೇಟ್ಸ್ನ ಮೌನಾ ಲೋವಾ, ತಾಂಜಾನಿಯಾದ ಕಿಲಿಮಂಜಾರೋ ಪರ್ವತ ಸೇರಿದಂತೆ ಪ್ರಪಂಚದಾದ್ಯಂತ 1500ಕ್ಕೂ ಹೆಚ್ಚು ಸಕ್ರಿಯ ಜ್ವಾಲಾಮುಖಿಗಳಿವೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.